ನಾವು ಏ ಯಾರು ಮಾತಾಡ್ಬೇಡ್ರಿ ಮಾತಾಡೋರು ಹೊರಗೆ ಹೋಗಿರಪ್ಪ ನಾವು ಹೇಳಿವಲ್ಲ ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರಂತ ಹೇಳ್ಬೋಲ್ಲ ವಿಜಯೇಂದ್ರ ಏನೇನು ಕರೋನಾದಾಗಟ್ಟ ಮಾಡ್ಯಾರ ಅದನ್ನೂ ತೆಗಿಲಿ ಹೊರಗೆ ಭ್ರಷ್ಟಾಚಾರ ಮಾಡಿದವ್ರೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೆ ಏನೂ ಮಹತ್ವ ಇಲ್ಲ ಮತ್ತು ಯಡಿಯೂರಪ್ಪನವ್ರು ಕಾರಣ ಕಾಣ್ಯಾರು ವಿಜೇಂದ್ರ ಯಾವುದಕ್ಕೆ ಬಂದರೆ ಭ್ರಷ್ಟಾಚಾರ ಮಾಡಿದರು ವಿಜೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ ನಿನ್ನೆ ಡಿ ಕೆ ಸುಕುಮಾರ್ ಸ್ವಾಮಿ ಏನು ಡಿ ಕೆ ಶಿವಕುಮಾರ್ ಏಕಚಂದ ಗಂಡಸ್ಥಾನ ಪಂಡಸ್ಥಾನ ಮಾತಾಡಣ ಇವೆಲ್ಲ ಸುಮ್ಮನೆ ನಾಟಕೀಯ ನೀವು ನನಗೆ ಬೈದಿ ಸರ್ ನೀವು ಬೈಲಾರದನ್ನು ನಾವು ಅಡ್ಜಸ್ಟ್ಮೆಂಟ್ ಹೇಳಿ ಗೊತ್ತಾಗ್ಬಿಡ್ತದೆ ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬ್ತಾರೆ ಅವ್ರು ದೊಡ್ಡವರು ಹಿರಿಯರು ನಾ ಏನು ಅವ್ರ ಬಗ್ಗೆ ಮಾತಾಡೋದಿಲ್ಲ ಇವರು ಹೇಳೋದು ಅಡ್ಜಸ್ಟ್ಮೆಂಟ್ ಡಿ ಕೆ ಶಿವಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಸುಮ್ಮನೆ ಇದು ಐತಿ ತನಿಖೆ ಎಲ್ಲ ಆಗಬೇಕು ಸಿದ್ದರಾಮಯ್ಯನವ್ರಿಗೂ ತಾಕತ್ತು ದಂಬಿದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ರು ಅವರು ವರದಿ ಕೊಟ್ಟಾರೆ ಎಷ್ಟು ಬಡವರು ರೊಕ್ಕ ತಿಂದಾರ ಎಷ್ಟು ತಿಂದಾರೆ ಎಲ್ಲನೂ ತನಿಖೆ ಹಾಕಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕತ್ತಾರಲ್ಲ ಎಲ್ಲ ಭ್ರಷ್ಟಾಚಾರ ವಿರುದ್ದನು ತನಿಖೆ ಆಗಬೇಕು ಅದು ಯಾವುದೇ ಎತ್ತ ಹೇಳ್ತಾರವೋ ಆ ಇದರಲ್ಲಿ ನಾವು ವಾಲ್ಮೀಕಿದು ಅವ್ರು ಏನು ಹೇಳ್ತಾರೆ ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ ತೆಗೀರಪ್ಪ ಹಾಗಾದ್ರೆ ಎಲ್ಲರದು ತೊ ತುಡುಗುರದು ಎಲ್ಲಾರ್ದು ಒಮ್ಮೆ ಹೊರಗೆ ಬರಲಿ ಸುಮ್ ಏನಾಗಿಬಿಟ್ಟಿದೆ ಅಂದರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ರು ಕೂಡಿ ನಾಟಕ ಮಾಡಿಕೊಟ್ಟು ಹೋಗೋದು ಬೇಡ ನಾ ಹೈಕಮಾಂಡಕ್ಕೂ ಹೇಳ್ತೇನೆ ಇಂಥ ಭ್ರಷ್ಟ ಕುಟುಂಬವನ್ನು ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರ್ಸಬೇಕಾ ಹಾಗಾದ್ರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ನಾವು ಅಂತ ತೇಳ್ತಾರೆ ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜಯೇಂದ್ರ ಅಂದ್ರದ ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ ಸಿದ್ದರಾಮಯ್ಯಗೆ ದಮ್ಮು ತಾಕತ್ತು ಡಿ ಕೆ ಶಿವಕುಮಾರ್ಗಿದ್ರು ಸುಮ್ಮನೆ ನಾನು ಮುಂದೆನೆ ಡಿ ಕೆ ಶಿವಕುಮಾರ್ ಬಳಿ ಇಟ್ಟು ಫೈಲನ್ನು ವಿಜೇಂದ್ರ ಸಹಿ ಮಾಡಿಸ್ಕೋತ ನಾವು ಧರಣಿ ಕೂತೀವಿ ಬಾಯಿಯೊಳಗೆ ಒಬ್ಬ ರಾಜ್ಯಾಧ್ಯಕ್ಷ ಅದಾವ ಧರಣಿ ಕೂತಾಗ ವಿರೋಧ ಪಕ್ಷದ ನಾ ನಾವು ಏನಿದ್ದೀವಿ ಅದ್ರಾಗ ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು ಧರಣಿ ಇದ್ದಾಗ ಯಾರೇ ಸಾಕರು ಏನಿರ್ತಾರೆ ಬಾಬು ನಿಂತಿರ್ತಾರೆ ಇವ್ರು ಹೋಗಿ ಅಲ್ಲಿ ಇಪ್ಪತ್ತು ಅರ್ಧ ತಾಸುಗಟ್ಲೆ ಸಿ ಡಿ ಕೆ ಶಿವಕುಮಾರ್ ಅವರಿಗೆ ಹಲ್ಟಿ ಹೊಡಿತಾರೆ ಅವ್ನು ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಾರೆ ನಿನ್ನೆ ಇದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅಪ್ಪನ ಇದು ಐತಿ ಇವ್ರು ಅದನ್ನು ತೆಗಿತೀನಿ ತೆಗೀತಿ ನಿಮ್ಮದು ಏನೈತಿ ಅವ್ರದ್ದು ಏನೈತಿ ಎಲ್ಲನೂ ತೆಗೀರಿ ರಾಜ್ಯದ ಜನರು ಗೊತ್ತಾಯ್ತು ನೀವು ಇಬ್ಬರು ಭ್ರಷ್ಟೀರಿ ವಿಜೇಂದ್ರನು ಭ್ರಷ್ಟ ಡಿ ಕೆ ಶಿವಕುಮಾರ ಭ್ರಷ್ಟ ನಿಮ್ಮೆಲ್ಲ ಉದ್ಯೋಗ ಅದ ಇಬ್ಬರು ಕೂಡಿ ನೀವು ಬಿಸ್ನೆಸ್ಸು ಮಾಡ್ತೀರಿ ಇಲ್ಲಿ ಹಡೂ ರಾಜಕೀಯ ಪಕ್ಷದ ನೇತೃತ್ವ ತೊಗೋತೀರಿ ಅಧ್ಯಕ್ಷರಾಗಿರಿ ನಿಮಗೇನೋ ನೈತಿಕತೆ ಇದೆ ಯಡಿಯೂರಪ್ಪ ಅಂತರೂ ಖರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು ಅವ್ರ ಮ್ಯಾಲ ಗಂಭೀರ ಆರೋಪ ಇದೆ ಪ್ರಕರಣ ಇವತ್ತು ಕೋರ್ಟ್ ಬಂದಿದೆ ಇವತ್ತು ಪಾರ್ಟಿ ಹೇಳಬೇಕು ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರ್ದು ಅಂತ ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ ಅಲ್ಲಿ ಭಾಷಣ ಮಾಡ್ತಾರೆ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ಮೈಸೂರು ಮುಟ್ಟಿದ್ರೆ ಅದು ರಾಜೀನಾಮೆ ಕೊಡಬೇಕಾಗ್ತದೆ ನಿಮ್ಮ ಹಗರಣಗಳು ಮೊದಲು ನೋಡ್ಕೋರಿ ನಾನು ಹೈಕಮಾಂಡಿಗೆ ಕೇಳ್ತೀನಿ ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರ ಮ್ಯಾಗ ಕ್ರಮ ತಗೋತಿರು ಇದು ಹೋರಾಟ ಏನಿದೆ ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡರೆ ಎಂಬತ್ತೈದು ಕೋಟಿ ಆಗಿದೆ ನೂರ ಎಂಬತ್ತೇಳು ಕೋಟಿ ಒಳಗೆ ಎಂಬತ್ತೈದು ಕೋಟಿ ಆಗಿದೆ ಒಪ್ಪಿಕೊಂಡ ಮ್ಯಾಗ ಬಿ ಜೆ ಪಿಯವ್ರ ವಾಲ್ಮೀಕಿ ಬಗ್ಗೆ ಯಾಕೆ ಮನೋದಾರೆ ನಮ್ಮ ಪಕ್ಷದವರು ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಅಕ್ರಮ ಮಾಡಿ ಅದು ಹಣ ರಾಯಭರಿ ಎಲೆಕ್ಷನ್ಗೆ ಹೋಗಿದ್ದೆ ತೆಲಂಗಾಣ ಇಲೆಕ್ಷನ್ಗೆ ಹೋಗಿದ್ದೆ ಬಳ್ಳಾರಿ ಲೋಕಸಭೆ ಇಲೆಕ್ಷನ್ಗೆ ಹೋಗಿದ್ದೆ ಪ್ರದೇಶ ಕೆ ಪಿ ಸಿ ಸಿ ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ ಕೇವಲ ನಾಗೇಂದ್ರ ಒಬ್ಬರೇ ಮಾಡ್ಯಲ್ಲ ನಿಗಮದ ಅಧ್ಯಕ್ಷ ಮಾಡ್ಯಲ್ಲ ಎಮ್ ಡಿ ಮಾಡ್ಯಾರ ಎಲ್ಲಾದರೂ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ ಅದನ್ನು ನಾವು ಇದ್ದಾರೆ ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಾವು ವಿಧಾನಸಭೆದಾಗ ಹೇಳೀನಿ ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತಿತ್ತು ಎಂಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತಿತ್ತು ಒಂದು ನೂರ ಎಂಬತ್ತೇಳು ಕೋಟಿ ಅದನ್ನು ಬಿಡ್ತಾರೆ ಇದು ಮೈಸೂರು ಹಗರಣ ಹತ್ತಾರ ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಅಷ್ಟು ಸೈಟ್ ಅಲಾಟ್ಮೆಂಟ್ ಆಗ್ಯಾವ ಇವರು ಒಬ್ಬ ರಾಜೀವ್ ಅಂತೇಳಿ ಅವ ಯಾಕೆ ಕಾಂಗ್ರೆಸ್ಸಿಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ ಇವಕ್ಕೆಲ್ಲ ಉತ್ತರ ಹೇಳಿ ಇವರು ಪಾದಯಾತ್ರೆ ನೇತೃತ್ವ ತಗೊಳ್ಳಿ ರಾಜಭವನ ಜೋಡ ಸಂಘರ್ಷಕ್ಕೆ ಕಾಂಗ್ರೆಸ್ನವರು ಉದ್ದೇಶಪೂರ್ವಕ್ಕಾಗಿ ಸಿದ್ದರಾಮಯ್ಯನವ್ರು ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮಾನ್ಯ ಏನು ಕ್ಯಾಬಿನೆಟ್ ಮಾಡಿದ್ರು ಅದು ಅಸಂವಿಧಾನದ್ದು ಉಪಮುಖ್ಯಮಂತ್ರಿಗೆ ಸಂವಿಧಾನದಲ್ಲಿ ಎಲ್ಲಿಯೂ ಅದ್ರನ್ನ ಸಂವಿಧಾನಾತ್ಮಕವಾಗಿ ಬುದ್ಧಿ ಅಲ್ಲ ಕೇವಲ ಅವ್ರ ಕ್ಯಾಬಿನೆಟ್ ಮಿನಿಸ್ಟ್ರು ಇದು ಭಾಳ ವಿಚಿತ್ರ ಅಂದ್ರೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇಲ್ಲಾರದನ್ನೇ ಕ್ಯಾಬಿನೆಟ್ ಆಗ್ತದೆ ಕ್ಯಾಬಿನೆಟ್ನಲ್ಲಿ ರಾಜ್ಯಪಾಲರಿಗಿರುವಂಥ ಅಧಿಕಾರವನ್ನು ಇವರು ಕ್ವಶನ್ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ರಾಜ್ಯಪಾಲರಿಗೆ ಭಾಳಷ್ಟು ಕಾನೂನು ಏನು ಹೇಳ್ತಾರೆ ರಾಜ್ಯಪಾಲರು ಯಾವುದೇ ರೀತಿ ಗುರುತರವಾದಂಥ ಆರೋಪ ಬಂದಾಗ ಅದನ್ನು ಕಾರಣ ಕೇಳುವಂಥದ್ದು ಅವ್ರ ಅಧಿಕಾರ ಇದೆ ಮಾನ್ಯ ರಾಜ್ಯಪಾಲರಿಗೆ ಅದನ್ನು ಕಾನೂನುಬದ್ಧವಾಗಿ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ ಮುಖ್ಯಮಂತ್ರಿಗಳು ಅದಕ್ಕೆ ಏನೇನು ಸ ಏನೇನು ಹೇಳಬೇಕು ಕಾರಣಗಳನ್ನು ಕೊಡಬೇಕು ಇದರೊಳಗೆ ಹಿಂಗೆ ಆಗಣ ಆಗಿದೆ ಹಿಂಗಾಗಿದೆ ಇದ್ರಲ್ಲಿ ನಾನು ಸಂಬಂಧ ಇಲ್ಲ ಏನನ್ನೋ ಅಂಥದ್ದು ಅದಕ್ಕೆ ಕಾರಣ ಕೊಡ್ಬೇಕು ನಾ ರಾಜ್ಯಪಾಲರ ಮೇಲೆ ನೀವು ತನಿಖೆ ಮಾಡಬಾರ್ದು ನೀವು ಅದನ್ನು ಯಾವುದೇ ರೀತಿ ಕ್ರಮ ತಗೋಬಾರ್ದು ಅನ್ನೋಂಥದ್ದು ಏನು ನೀವು ಇವತ್ತು ಏನು ಹೇಳಕತ್ತಿರಲ್ಲ ಇದು ಕಾಂಗ್ರೆಸ್ಸನ್ನು ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವ್ರನ್ನ ಬಲಿಪಶು ಮಾಡಲಿಕ್ಕೆ ಹಾಕಿದಂಥ ಪ್ಲ್ಯಾನು ಅದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡ್ಲಕ್ಕ ಅಲ್ಲ ವಿಜೇಂದ್ರ ಯಾವಾಗಲೂ ಹಾಮಿಗೆ ಹಾಲು ಹಾಕಿದ್ರೆ ಅದು ವಿಷನೇ ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್ ಒಬ್ಬ ಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಿಕ್ಕೆ ಕಾರಣ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಿಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರವಾಗ ವಿಜೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ ಆ ಪಕ್ಷೇತರ ನಿತ್ಯ ಎಪ್ಪತ್ತೆಂಟು ಸಾವಿರ ಹುಟ್ಟು ತಗೊಂಡ ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏಳು ಸಾವಿರ ತೊಗೊಂಡ ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನ ಇಲ್ಲಿ ವರ್ಣಾದಾಗ ನಮ್ಮ ಸೋ ಸೋಮಣ್ಣವ್ರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಸಿ ಎರಡು ಕಡೆನೂ ಯಡಿಯೂರಪ್ಪನ ಚೀಲಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಸೋಲಿಗೆ ಕಾರಣರದು ಯಾರು ಯಡಿಯೂರಪ್ಪ ಗ್ಯಾಂಗ್ ಇವರಿಬ್ಬರು ಒಪ್ಪಂದ ಈಗ ಅದೇ ನಾಗರಹ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರ ಬೆನ್ನ ಅಂದ್ರೆ ಸಿದ್ದರಾಮಯ್ಯ ನಾಕಿ ಮಾತು ಹೇಳೋದೇನಂದ್ರೆ ನೀವು ಮಾಡಿದ್ದು ಉಪಕಾರನ ವಿಜೇಂದ್ರ ಸರಿಯಾಗಿ ತಿರ್ಸಾನೆ ಅದಕ್ಕೆ ನಿಮಗೇನಾದರೂ ಸಿದ್ದರಾಮಯ್ಯನವ್ರಿಗೆ ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೂ ಪ್ರಶ್ನೆ ಮಾಡ್ತಿರಲ್ಲ ನೀವು ಇದ್ರೆ ಎಲ್ಲ ತನಿಖೆ ಮಾಡಿಸ್ರಿ ವಿಜೇಂದ್ರೆ ವಿಜೇಂದ್ರ ಕರೋನಾದ ಗೆಟ್ ಆಗೈತೆ ಅಂತ ಹೇಳಿ ಮಾವಾಗೆ ಹೇಳೀನಿ ನನಗ ಹೈಕಮಾಂಡದವರು ಲೋಕಸಭೆ ಚುನಾವಣೆ ಅವ್ರಿಗೆ ಏನೂ ಅಂತಿದ್ರು ಸುಮ್ಮಿದ್ದೆ ಈಗ ಮತ್ತೆ ಇವನು ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಾಕ್ ತಯಾರಿಲ್ಲ ವಿಜೇಂದ್ರನ ತಕ್ಷಣ ವಜಾ ಮಾಡಬೇಕು ಅಂದ್ರೆ ಹೈಕಮಾಂಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು ಇದು ಬಿಟ್ಟು ನೀವು ಪಾಪ ಕುಮಾರಸ್ವಾಮಿಯವ್ರಿಗೆ ಕೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿದ್ರಿ ಏನು ನಡೆದದ ಒಟ್ಟಾರೆ ನಾವು ಭ್ರಷ್ಟಾಚಾರ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೇ ಅಂದ್ರೆ ಇದನ್ನೇನೋ ಸುಮ್ಮ ಹೀರೋಮ ಯಡಿಯೂರಪ್ಪನದೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿನ ಗಟ್ಟಿ ಮಾಡಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ ಸಿದ್ದರಾಮಯ್ಯ ದಮಿದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸಹಿ ಮಾಡ್ಯಾರೋ ವಿಜೇಂದ್ರ ಸೈ ಮಾಡ್ಯಾರೋ ಅದನ್ನೆಲ್ಲ ಇದು ಕೊಡಲಿ ಎಫ್ ಎಸ್ ಎಲ್ ಕೊಡಲಿ ಎಷ್ಟು ಫೈಲ್ಗಳದವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನದವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವ ಅಥವಾ ವಿಜೇಂದ್ರ ಅದನ್ನೋದು ತನಿಖೆ ಮಾಡಿ ಬರೀ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರೋದಿಲ್ಲ ನಾವಂತರೂ ಗಟ್ಟಿಯಾಗಿದ್ದೀವಿ ಹೀಗೆಲ್ಲರೂ ಇವರು ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋರೆ ನಾವು ಯಡಿಯೂರಪ್ಪ ಮಾಡಿದ್ರು ಮಾಡೋರೇ ವಿಜೇಂದ್ರ ಮಾಡಿದ್ರು ಮಾಡವ್ರೆ ಅಶೋಕ್ ಮಾಡಿದ್ರು ಮಾಡವ್ರೆ ನೀವೆಲ್ಲ ವಿಧಾನಸಭೆಗಳಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀರಿ ನಮ್ಮ ಮುಂದೆ ಸಹಿ ಮಾಡಿಸ್ಕೊಳ್ತೀರಿ ನೀವು ಒಳಗೆ ಬಿ ಎಸ್ ಮೀಟಿಂಗ್ ಬಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಹತ್ತಿರ ಅಲ್ಲಿ ಹೋಗಿ ಅಲ್ಲಿ ಸೋದ್ಕೊಂಡಿರ್ತೀರ ಅವ್ರು ಕೂಡ ನೀವೇ ಡೈರೆಕ್ಷನ್ ಕೊಡ್ತೀರಿ ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್ ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೊರಿ ನಾವು ದಳ್ಳಣಿಕ್ ಕುಂಟಿರ್ತೀವಿ ಅಡ್ಜರ್ ಮಾಡಿರಿ ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗುಲ ಬಿ ಜೆ ಪಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಅಂತ ತಮ್ಮ ಪ್ರಾಣ ಕೊಡ್ಲಾಕತ್ತಾರೆ ಇವತ್ತು ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕ್ಕದೆ ಸುಮ್ಮ ಸುಮ್ಮನೆ ಕೇಸ್ ಹಾಕ್ಲಕ್ಕತ್ತಾರೆ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ನೀವಿದ್ರೆ ಅಲ್ಲಿ ಹಲಿಕಿಸ್ಕೊತ ಅವ್ರು ದೊಡ್ಡ ನೀವು ಕೆಲಸ ಅವ್ರು ಮಾಡ್ಕೊತೀರಿ ನಂತರ ಎಲ್ಲಿ ಹೋಗ್ಯಲ್ಲ ನಾನು ಸಿದ್ದರಾಮಯ್ಯವ್ರ ಮುಖ ಬರೇ ಅಟ್ಟೆ ನೋಡೀನಿ ಅದನ್ನು ಬಿಟ್ಟು ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಸಹಿ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು ಎಲ್ಲ ಅಡ್ಜಸ್ಟ್ಮೆಂಟ್ ಇದು ನೀವು ನನಗೆ ಬೈಗೆ ಬೇದಂಗೆ ಬೈರಿ ಏಕಂದಲ್ಲಿ ಬೈರಿ ಮೊನ್ನೆ ನಾನು ಹೇಳಿಬಿಟ್ಟಿನಲ್ಲ ನಾನು ಬಳಿ ವಿಡಿಯೋ ಇಟ್ಟಿನಿ ಈ ಡಿ ಕೆ ಸು ನಾನು ಅಂತ ವಿಜೇಂದ್ರನಾಗ ಹಲ್ಕಾ ಸಿಡಿಗಳಿಡುವುದಲ್ಲ ನಾನು ಇವ್ರು ಸಹಿ ಮಾಡಿಸ್ಕೊಂಡಿದ್ದು ಅವನ ಜೊತೆ ಹಲ್ಟಿ ಹೊಡಿದ್ದು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದಿಡ್ತೀನಿ ಹೈಕಮಾಂಡ್ ಅವ್ರು ನೋಡ್ಬೇಕು ಹೈಕಮಾಂಡದವ್ರು ವಿಚಾರ ಮಾಡ್ಬೇಕ್ರಿ ಹೈಕಮಾಂಡದವ್ರು ಹೀಗೆ ಬಿಟ್ಟರು ಭ್ರಷ್ಟಾಚಾರ ಎಲ್ಲ ಯತ್ನಾಳ್ ಪಕ್ಷ ವಿರೋಧಿಗೆ ಮಾತಾಡೋಣ ಹೊರಗಾಕ್ರಿ ನಾನು ಹೇಳ್ತೀನಿ ರೀ ರಾಜ್ಯದ ಜನರಿಗೆ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ಲಕ್ಕೀನಿ ಅದಕ್ಕೆ ನನಗೆ ಹೊರ ಅದನ್ನೇ ಮಾಡಿರಿ ಒಂದು ನಿಮ್ಗೆ ವಿಜಯ ಇಡೀ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿತ್ತು ಅಂದ್ರೆ ಯತ್ನಾಳ್ ಬೇಕ್ರಪ್ಪ ತೊಗೋರಿ ಹೆಚ್ಚಿದೆ ನೈಂಟಿ ಪರ್ಸೆಂಟ್ ಇದೆ ರೀ ತಾಕತ್ತಿಲ್ಲ ಕೆಲವೊಂದ್ರೆ ಎಮ್ ಎಲ್ ಎಗಳಿಗೆ ಎಲ್ಲ ನನಗೆ ಹೇಳ್ತಾರೆ ಅವತ್ತೇನು ನೀವು ಹೇಳ್ತಾ ಇದ್ರಿ ಅಂತ ಆಡ್ರಿ ಅವ್ರು ಸತ್ಯ ಇದ್ರಿ ಅವ್ರು ಜೊಡೆಯರೋರು ರೇ ಮತ್ತ ಇಷ್ಟು ದುರಹಂಕಾರ ಅದಾನ ಅವನು ವಿಜೇಂದ್ರ ಎಮ್ ಎಲ್ ಎಗಳೊಡೆಯ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ ಯಾರು ಹಿರಿಯರದ ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ ಅವ್ರಪ್ಪ ಹೇಳ್ದ ಪಾದಯಾತ್ರೆ ಮಾಡಿಬಿಡು ನೀನೇ ಹೀರೋ ಆಗ್ತೀಯ ಬಾಡಿಗೆ ಜನರು ಬಾ ಇಡೀ ರಾಜ್ಯ ನಮ್ಮ ಹಿಂದಿದೆ ನಾವೇ ಲಿಂಗಾಯ್ತು ಇಡ್ರು ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಮುಗೀತೇ ಅಂತೇಳಿ ಬ್ಲ್ಯಾಕ್ ಮೇಲ್ ನಡೆಸ್ಯಾರ ಅಪ್ಪ ಮಕ್ಕಳು ಮನೆ ರಮೇಶ್ ಜಾರಕಿಹೊಳಿ ಹೇಳ ಬ್ಲಾಕ್ ಮೇಲ್ ಇವ್ರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲ್ಯಾಕ್ ಮೇಲ್ ಮಾಡಕತ್ತ ನಾವು ಅಂಜೋದಿಲ್ಲ ಹೈಕಮಾಂಡ್ ನಾವು ಕೇಳ್ತೀವಿ ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದೀವ ಏನು ನಮ್ಮಂಥ ಪ್ರಾಮಾಣಿಕರು ಉಚ್ಚಾಟನೆ ಮಾಡ್ತಾರೆ ರೀ ಎರಡೇ ಆಪ್ಷನ್ ಅದಾವ್ರ ಮುಂದೆ ಪ್ರತಾಪ್ ಸಿಂಹ ಒಬ್ರೇ ಅಲ್ರಿ ಅರವತ್ತಾರು ಎಮ್ ಎಲ್ ಎದಾಗ ಅರವತ್ತು ಐವತ್ತೈದು ಎಮ್ ಎಲ್ ಎಗಳು ಹೆಚ್ಚು ಕಡಿಮೆ ಅದಾರ ಒಂದು ನಾಲ್ಕೈದು ಮಂದಿ ಚೇಲಾಗಳು ಅದಾರ ಅವ್ರು ಏನು ಅವರು ಅವಪ್ಪ ಅವಲ ಅವ್ರು ಹಾಸನದ ಇದ್ದಲ್ಲ ಅವ ಒಂದೇ ಓ ಹತ್ತು ಎಟ್ಟು ಎಷ್ಟು ಓಟ್ ಕಿತ್ತ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಕಡಿ ಮತ್ತೊಮ್ಮೆ ಅವನ ಲಗಾನೆ ಹೊಡೆದು ಹೋದವ್ ಹಾಸನದಾಗ ಏನು ಹೇಳಿದ್ದ ನೆನಪೈತೆನ್ರಿ ನಿಮ್ಗೆ ಟಿ ವಿಗೆ ఎట్ో సకింత కడి అంతర అద ఎమ్ ఎల్ ఎందు ఓట్ ఎమ్ ఎల్ ఎందు లక్ష అంతరేంత ఎమ్ ఎల్ ఎ అవున ఆ పుణ్యాత్మ ఒందు లక్ష పెన్ డ్రైవ్ ఆన్లైన్గా తర్సి ఆ కుటుంబద్దు ఎలా మనీ మనీ పేపర్ పేపర్దాగారు ఇదూ విజేంద్ర చీసీ పర్సెంట్ సి డి కంపెనీవర పదాధికారి ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರು ಒಳ್ಳೆಯ ದೂರೆಲ್ಲ ನಾಟಕ ರೀ ಹ್ಞೂ ಕುಮಾರಸ್ವಾಮಿ ಅವರು ದೂರಿಟ್ಟಾರ ಕುಮಾರಸ್ವಾಮಿ ಅವ್ರದ್ದು ಎಲ್ಲ ಮಾನ ಮರ್ಯಾದೆ ಕೇಳ್ದಾರಲ್ಲ ಕುಮಾರಸ್ವಾಮಿ ಅವ್ರದ್ದು ವಿಜೇಂದ್ರನೇ ಕಾಣ ವಿಜೇಂದ್ರ ಡೈರೆಕ್ಷನ್ ಮ್ಯಾಗೇನೆ ಪೆಂಡ್ರಾವ್ ಹಂಚಿದ್ದು ಆ ವಿಜೇಂದ್ರ ತಾಕತ್ತಿದ್ರು ಉತ್ತರ ಹೇಳ್ರಿ ನನಗೆ ಈ ಎಂಟು ಮಂದಿ ಪೆಂಡ್ರಾವ್ ಹಂಚ್ಹೊಂದಿಯಪ್ಪ ನೀನು ಇನ್ನೂ ಯಾರ್ಯಾರ್ದು ಇಟ್ಕೊಂಡು ಈ ಪೆಂಡ್ರಾವ್ ಬಿಡು ಎಲ್ಲ ಇನ್ನೂ ಬಿ ಜೆ ಪಿ ಎಮ್ ಎಲ್ಗಳನ್ನ ಎಂಟು ಮಂದಿಂದು ಬ್ಲ್ಯಾಕ್ ಮೇಲ್ ಮಾಡಬೇಕ ನೀನು ನನಗೆಲ್ಲ ಗುರ್ತದೆ ವಿಜೇಂದ್ರ ಇವನು ಇವೊಂದು ನನಗೇನು ಕ್ರಮ ತೊಗೊಂಡ್ರು ನಾವೇನು ಅನ್ಸೋದಿಲ್ಲ ನಾವು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲುವಾಗಿ ಜ ರಾಜ್ಯದ ಜನರು ಲೂಟಿ ಮಾಡಿದ್ರು ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡು ಇಪ್ಪತ್ನಾಲ್ಕು ದಾಸಿನ ಮತ್ತೊಬ್ಬರು ಕೊಡ್ತಾರೆ ಹದಿನೆಂಟುನೂರು ರೂಪಾಯಿ ಮಾಸ್ಕು ನಲ್ವತ್ತೈದು ರೂಪಾಯಿ ಮಾಸ್ಕು ಐದುನೂರು ರೂಪಾಯಿ ಹತ್ತು ಸಾವಿರ ಬೆಡ್ಡಿಂದು ಇದು ಮಾಡಿದ್ರು ಒಂದು ಇದು ರೋಡಿಗೆ ಒಂದು ಪೇಷಂಟುನು ಮಕ್ಕಳಿಲಲ್ಲಿ ಕರೋನಾದ ಎಲ್ಲರಿ ನಮ್ಮ ತುಮಕೂರು ನೋಡಿದ್ರು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕ್ವಾಟು ಅದ್ರದ್ದು ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು ಆದ್ರೆ ಬಾಡಿಗೆ ಅದನ್ನು ಇದು ನೋಡ್ರಿ ನೀವು ಇದನ್ನ ಇದೇ ಹೆಚ್ ಕೆ ಪಾಲ್ರಿಗೆ ಹೇಳ್ತಾರಲ್ಲ ಏನು ನಮ್ಗೆ ಗೊತ್ತಿಲ್ಲ ಇದೇ ಎಚ್ ಕೆ ಪಾಲ್ರಿ ಏನೇನು ಮಾತಾಡ್ಯಾರ ಸದನ ಒಳಗೆ ಇದೇ ರಾಮಲಿಂಗಾರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರದಾರೇನು ಅದಕ್ಕೆ ಇಂಥ ಭ್ರಷ್ಟನ್ನು ನಾವು ನಮ್ಮ ಅಧ್ಯಕ್ಷ ತೊಪ್ಕೊಳಕ್ಕೆ ತಯಾರಿಲ್ಲ ಯಾರು ಹೌದು ರೀ ಕೈ ಸೇರಿಸಿದ್ರಿದ್ದ ಅವರು ಅದನ್ನು ತನಿಖೆ ಮಾಡಲಿಗ್ಯಾರ ಇದೇ ಎರಡು ದಿವಸ ಮಾತಾಡಾರಲ್ಲ ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗೆ ಎರಡು ದಿವಸ ಸದನದಾಗ ಮಾತಾಡ್ಯಾರ ಕಾನಾದಾಗ ಯಾವ ರೀತಿಯ ಭ್ರಷ್ಟಾಚಾರ ಆಗಿದೆ ಈಗ ಅವರೇ ಮುಖ್ಯಮಂತ್ರಿಯಾಗಿ ಒಂದು ಸಲ ಒಂದು ಹದಿನಾಲ್ಕು ತಿಂಗಳಾಯ್ತು ಈ ಇಷ್ಟು ದಿವಸ ನಾನು ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಬೋವಿ ನಿಗಮದ್ದು ತಾಂಡಾ ಅಭಿವೃದ್ಧಿ ನಿಗಮ ಅದು ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು ಈಗ ಈಗ ಹಾಕ್ರಪ್ಪ ಹದಿನಾಲ್ಕು ಯಾಕೆ ಹಿಂದೆ ಹಾಕಲಿಲ್ಲ ಅಂದರೆ ಈಗ ನಿಮಗೆ ಬತ್ತು ಈಗ ಜಿಗಿದು ಮಾತಾಡ್ತಾನೆ ರೀ ಡಿ ಕೆ ಶಿವಕುಮಾರ್ ಇದೇ ಮೊದಲು ಹಾಕ್ಬೇಕಾಯ್ತು ಇದೇ ವಿಜೇಂದ್ರನ ಬಗ್ಗೆನೇ ಏನೇನು ಮಾಡಿ ಅದು ನಂದು ಗೊತ್ತಿದೆ ಅಂತ ಹೇಳ್ಯಾರ ಬಯರಂಗೆ ಕೊಡ್ಸ್ರಿ ಅಂದರೆ ಮನ್ನಿದು ಭಾಳ ದೊಡ್ಡ ಸಟ್ಬ್ಯಾಕ್ ಏನಾಗಿದ್ದು ವಿಜೇಂದ್ರಗೆ ಅಂದರೆ ಅವನೇನು ನಿತ್ತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ ಅದರಿಂದ ಈ ಮನುಷ್ಯ ಎಜಸ್ತಾನೆ ನಾ ಹೈಕಮಾಂಡ್ ಅದ್ರು ಕೇಳ್ತೀನಿ ಬಂದಿದ್ರಲ್ಲ ಅವರು ಇನ್ಚಾರ್ಜ್ ಮೊದಲು ಇವ್ರದ್ದು ತನಿಖೆ ಮಾಡಿಸ್ರಿ ನಮ್ಮದು ಭ್ರಷ್ಟಾಚಾರ ಇದ್ದ ನಮ್ಮದು ತನಿಖೆ ಮಾಡ್ಸಿರಿ ನಾನು ಭ್ರಷ್ಟಾಚಾರ ಆರೋಪಿತರು ಹೊರಗೆ ಹಾಕಿರಿ ಉಮೇಶ್ ಕಂಡಕ್ಟ್ರ್ ಮನೆಯಾಗೆ ಕೌಂಟಿಂಗ್ ಮಿಷಿನ್ ಸಿಕ್ಕು ಬಿ ಟಿ ಎಸ್ ಬಸ್ನಾಗ ಒಬ್ಬ ಕಂಟ್ರಾಕ್ಟ್ರ್ ಅವನು ಅವ್ನ ಮನೆಗೆ ಇಟ್ಟು ನಾಲ್ಕು ಮಷಿನ್ ಸಿಕ್ಕು ಇಡೀದವ್ರು ಹಿಡ್ಕೊಂಡು ಹೋದ್ರಿ ಇನ್ನ ಎಲ್ಲಿ ಹೋಯ್ತದಿ ಆ ಮಷಿನ್ಗಳು ಎಲ್ಲೋದು ರೊಕ್ಕ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ತರಟು ಡಾಕ್ಯುಮೆಂಟ್ ಸಿಕ್ಕು ಅದು ಎಲ್ಲಿ ಹೋಯ್ತು ಅದನ್ನೇ ಮುಚ್ಚಿಟ್ಟಿರಿ ಇದು ಎಲ್ಲ ದುಡ್ಡು ಅದು ಅವ್ನು ನಾಲ್ಕು ಕೌಂಟಿಂಗ್ ಮಿಷಿನ್ ಒಂದು ಯಾವ್ದಾರ ಕಾಂಟ್ರಾಕ್ಟ್ರ್ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕಡಿಮೆಗೊ ಬಂಡಲ್ದಾಗ ಬಂದಿತ್ತು ಅಂದ್ರೆ ಮೊದಲ್ಯಾಗೆ ಬಿಸಿ ಬಿಸಾಡ್ಯ ಉಮೇಶ್ ಕಂಡಕ್ಟರ್ ಇಂಥವ್ರು ಎಲ್ಲಾದರೂ ಇವ್ರು ಕಳ್ರೆ ಈಗ ಭ್ರಷ್ಟಾಚಾರ ಉಳಿದು ಹೋರಾಟ ಮಾಡ ಅದಕ್ಕೆ ನಾವು ಹೋಗ್ಬೇಕು ಇಡಿಯವರಿಗೆ ನಾನು ಕೇಳ್ತೀನಿ ನಾನು ನಾಲ್ಕು ಮಷಿನ್ದ ಇಡಿ ಈಗ ಆ ಉಮೇಶ್ ಕಂಡಕ್ಟ್ ಎಲ್ಲದನ್ನ ನಮಗೆ ಹೇಳಿ ಅವನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನಂತ ಅವ್ನ ಮನೆಗೆ ಇಟ್ಟು ಇಲ್ಲ ಡಾಕ್ಯುಮೆಂಟ್ಸು ಈಗ ನನ್ನ ಮನೆಗೆ ನಾನು ಈ ನೋಟಿನ ಕ ಮಷೀನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು ಈಗ ನಾವು ಒಂದು ನೋಟಿಂಗ್ ಕೌಂಟಿಂಗ್ ರೊಕ್ಕ ರೊಕ್ಕಟ್ಟು ಬರ್ತಿರ್ಬೇಕು ನಾಲ್ಕು ಮನುಷ್ಯನು ಇದೆಲ್ಲ ಆತ್ಮಾಲೋಕನ ಮಾಡ್ಕೊಳ್ಳಿ ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣು ಹಚ್ಚೋ ಕೆಲಸ ಮಾಡ ವಿಜೇಂದ್ರ ಮೊದಲು ನೀ ಬರ್ಸ್ತದ್ವಿ ನಿನ್ನ ತನಿಖೆ ಆಗಲಿ ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡಿ ನಂದು ಎಲ್ಲನೂ ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ ನಾವು ಸಭೆ ಸೇರ್ತಾಯಿದ್ವಿ ಒಂದೊಂದು ವಾರನಲ್ಲಿ ಸೇರಿ ನಾವು ನಿರ್ಣಯ ಮಾಡ್ತೀವಿ ಮಾಡಿ ನಾವು ಹೇಳ್ತೀವಿ ರೀ ಕೇಂದ್ರ ಹೈಕಮಾಂಡ್ ಇವನು ಬದಲಾವಣೆ ಮಾಡಬೇಕು ಇಂಥ ಭ್ರಷ್ಟಾಧ್ಯಕ್ಷನ ನಾವು ಒಪ್ಲಕ್ಕೆ ತಯಾರಿಲ್ಲ ನಾನು ಪೂರ್ತಿ ತಯಾರಾಗಿ ಬಿಡ್ತೀನಿ ವಾಜಪೇಯಿ ಅವರನ್ನು ಮಾತು ಹೇಳಿದರು ಲೋಕಸಭಾದ ಯಾರೂ ನೆನಗೆ ಬಂದು ಹತ್ತಿಕ್ಕ ನೀವು ಒಬ್ಬನೇ ಅಕೀಲ ಚಲೋ ಅಂತ ಹೇಳಿದ್ರು ನಾನು ಗಟ್ಟಿ ಹೇಗಿದ್ದೆ ನಾವು ನೋಡ್ರಿ ಜಾರಕಿಹೊಳಿ ಹೇಳಿದ್ದೇನು ಕೇಂದ್ರ ನಮ್ಮ ಹೈಕಮಾಂಡು ಒಪ್ಪಿಗೆ ಕೊಟ್ಟರೆ ನಾವು ಪಾದಯಾತ್ರೆ ಮಾಡ್ತೀವಿ ಅವ್ರಿಗೆ ಗೊತ್ತ ಅವ್ರ ಜಾರಕಿಹೊಳಿ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ಕೆ ತೆರವಿಗೆ ಒಬ್ಬ ದಲಿತ ಪಿ ಎಸ್ಐ ದಲಿತರ ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗನೇ ಪಾಪ ವಾಲ್ಮೀಕಿ ಇದ್ರಾಗ ಒಬ್ಬ ದಲಿತ ನೇಣು ಹಾಕೊಂಡ ನಿನ್ನೆ ಪರಶುರಾಮ್ ಅಲ್ರಿ ಪಿ ಎಸ್ ಐ ಅವನಿಗೆ ದಿನ ಲಂಚ ಕೊಡ್ರಿ ದಿನ ಲಂಚ ಒಂದು ವರ್ಷ ಆಯ್ತು ಅಂದರೆ ಎಮ್ ಎಲ್ ಎಗಳ ಕೆಲಸ ಏನಾಗೈತಿ ಹನ್ನೊಂದನೇ ತಿಂಗಳಿಗೇನೆ ವ್ಯವಹಾರ ಚಾಲು ಪಿ ಎಸ್ ಐಗಳು ಅವ ಪಾಪ ಹೋಗಿ ಉರ್ಲಿ ಹಾಕೊಂಡ ನಾವುದು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಚ್ ಮಾಡ್ಕೊಳ್ಲಾಕ್ತಾ ತಯಾರಿಲ್ಲ ಎಸ್ ಪಿ ಹೌದಲ್ರಿ ಅದು ಹ್ಞೂ ಈಗ ಆಗೈತಿ ನಾವು ಟ್ವೀಟ್ ಮಾಡಿದ್ಮ್ಯಾಗ ಹೌದಲ್ರಿ ಹ್ಞೂ ಹೆಂಗೆ ಪರಿಸ್ಥಿತಿ ಹೆಂಗೆ ಬಂದ ನೋಡಿ ಪಿ ಎಸ್ ಐ ಊರ್ಲಿ ಹಾಕೋಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರೆ ಭ್ರಷ್ಟಾಚಾರ ಮಾಡಿರಿ ನೀವು ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರ್ತಾರೆ ಅಂಥವ್ರೇ ಇವರು ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಹಿಂದುಳಿದವ್ರು ರಕ್ಷಣೆ ಇಲ್ಲ ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ ಈ ಸರ್ಕಾರನ ನನಗೆ ಅನ್ನಿಸ್ತೈತಿ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಪರಿಹಾರ ಅಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜೇಂದ್ರ ಸಪೋರ್ಟ್ ಮಾಡ್ದಂಗೆ ನಾ ಹೇಳುದು ಕರ್ನಾಟಕ ವಿಧಾನಸಭೆನೇ ವಿಸರ್ಜನೆ ಮಾಡೋದು ಮತ್ತೊಂದು ಜನರ ಬಳಿ ಹೋಗೋದು ನೀವೆಲ್ಲ ರಂಗದಾಗ ವಿಫಲರಾಗಿರಿ ಗ್ಯಾರಂಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗೈತಿ ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ನೀನು ಹೇಳ್ಯಾರ ನಾವು ಅಕ್ಕಿ ಕೊಡ್ಲಕ್ಕೆ ತಯಾರಿದ್ದೀವಿ ಇವತ್ತು ಅದನ್ನು ಅಕ್ಕಿ ತೊಗೊಳಕ್ಕೆ ಇವ್ರು ತಯಾರಿಲ್ಲ ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಆದವರು ಅದು ಬ ಪ್ರೀ ಬಸ್ ಹೆವಿ ಲಾಸ್ನಾಗೈತಿ ಡೀಸೆಲ್ ಬಿಲ್ ಕೊಡ್ಲಾಕಾಗಲೈತಿ ಗಾಡಿಗಳು ಡೀಸೆಲ್ ಇಲ್ಲಾರ್ದ ರಸ್ತೆಯೊಳಗೆ ನಿಲ್ಲಕ್ಕು ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ ದಲಿತರು ಮುಗ್ಧ ಜನರು ಹಿಂದೂಗಳ ಆತ್ಮಹತ್ಯೆ ಆಗ್ತಾ ಇದೆ ಅದಕ್ಕೆ ನಾವು ಸಿದ್ದರಾಮಯ್ಯ ಅವ್ರು ಹೇಳ್ತೀನಿ ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಮ್ಮನ್ನು ಮುಖ್ಯಮಂತ್ರಿ ಮಾಡಬೇಡ್ರಿ ಭಯಾನಕ ಭಯಾನಕಾಗ್ತದೆ ನೀವು ಬೇಕು ಅದು ಬ್ಯಾಡಾಗ್ತದೆ ಅದಕ್ಕೆ ದಯವಿಟ್ಟು ನಿಮ್ಮ ಕಾಲದಾಗನೇ ರಾ ಲೋಕ್ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗನು ನಾವು ನಮ್ಮ ಪಕ್ಷದವ್ರು ಹೇಳ್ತೀವಿ ಇಂಥ ಭ್ರಷ್ಟ ಅಧ್ಯಕ್ಷನ ನೀವು ತೆಗೆದಾಕ್

ಈ ರಾಜ್ಯಪಾಲರಿಗೆ ಪಾಪ ಇವೇನು ಸಂಬಂಧ ಈಗಿನ ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿ ಅವರು ಕಾರಣ ಕೇಳ್ಯಾರೀ ಹಿಂಗೆ ಇವ ಆರೋಪ ಮಾಡ್ಯಾನಪ್ಪ ಇದು ನಿಮ್ಮದೇನು ಅವ್ರು ಶಿಕ್ಷೆ ಕೊಡೋಕೆ ತಯಾರಾಗಿಲ್ಲ ಸಿದ್ದರಾಮಯ್ಯನವರು ಸರಿಯಾಗಿ ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡಬೇಕಾಗಿತ್ತು ನಾನಿದ್ರೆ ಭ್ರಷ್ಟಾಚಾರ ಅಲ್ಲ ಅದು ನಮ್ಮ ಕುಟುಂಬದವ್ರು ಮಾಡಿದ ನನ್ನ ಸಂಬಂಧ ಇಲ್ಲ ಏನವರು ವಕೀಲರು ಹೇಳ್ತಾರಲ್ಲ ಮೊದಲು ಕೊಡಬೇಕಾಗಿತ್ತು ರಾಜ್ಯಪಾಲರಿಗೆ ಅಧಿಕಾರ ಇದೆ ಅವ್ರಿಗೆ ಅಧಿಕಾರ ಇದೆ ಅವ್ರ ಅಧಿಕಾರ ಬಿಟ್ಟು ಏನೂ ಮಾಡ್ಯಲ್ಲ ರಾಜ್ಯಪಾಲರು ಅವ್ರು ಸರಿಯಾಗಿ ಕರ್ ಇದನ್ನು ನಿರ್ವಹಣೆ ಮಾಡ್ಯಾರ ರಾಜ್ಯಪಾಲರು ಒಬ್ಬ ದಲಿತರಾದಾರಂಥೇಳಿ ಆ ದ್ವೇಷದಿಂದ ಸಿದ್ದರಾಮಯ್ಯರು ಇದ್ದರು ಈಗ ನಾನು ಅತ್ತೀನಿ ಸ್ಪೀಕರ್ ಡೆಪ್ಯೂಟಿ ಸ್ಪೀಕರ್ ಪಾಪ ನಮ್ಮ ಇವರು ಇದ್ರಲ್ಲ ರುದ್ರಪ್ಪ ಲಮಾಣಿ ನಾವು ಹೋರಾಟ ಮಾಡ್ಲಾಕಿದ್ವಿ ಓದೋ ಈ ಎರಡು ಅಧಿವೇಶನದಿಂದ ಕೆಲವೊಮ್ಮಂದಿಗೆ ಕಾಗದ ಇದು ನಮ್ಮ ಬಿ ಜೆ ಪಿಯವರು ಎಮ್ ಎಲ್ ಎ ಸಸ್ಪೆಂಡು ಮಾಡಿದ್ರಲ್ಲ ಅವಾಗೆ ನಾವು ಬಿದ್ದೆ ಅಲ್ಲ ಅವಾಗ ಬಿದ್ದು ನನ್ನ ದವಾಖಾನೆಗೆ ಹಾಕಿದ್ರಲ್ಲ ಅವಾಗ ನೀವೇನೆಂದ್ರಿ ದಲಿತರು ಡೆಪ್ಯೂಟಿ ಸ್ಪೀಕರ್ ಅದ ಅಂತೇಳಿ ಅಪಮಾನ ಮಾಡಿದ್ರೆ ನಾನು ನಾ ಹೇಳ್ತೀನಿ ಇವತ್ತು ನಮ್ಮ ಘನತೆ ವ್ಯತ್ತ ರಾಜ್ಯಪಾಲರು ದಲಿತರದಾರ ಅದಕ್ಕೆ ಅವ್ರಿಗೆ ಅಪಮಾನ ನೀವು ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಇದು ನನ್ನ ಗಂಭೀರ ಆರೋಪ ಕಾಂಗ್ರೆಸ್ ಮೇಲೆ ಇವರು ದಲಿತರು ಭಾಳ ಹಿರಿಯ ಮುಖಂಡರು ನಮ್ಮ ಬಿ ಜೆ ಪಿದು ಮೊದಲು ರಾಜ್ಯಪಾಲರಾಗೋಕ್ಕಿಂತ ಮೊದಲು ಅವ್ರು ಕರ್ನಾಟಕದವರು ಇನ್ಚಾರ್ಜ್ ಇದ್ದರು ಜನರಲ್ ಸೆಕ್ರೆಟ್ರಿ ಇದ್ದರು ಕೇಂದ್ರದಾಗ ಅವರು ಸಮಾಜ ಕಲ್ಯಾಣ ಮಂತ್ರಿ ಇದ್ದರು ಒಬ್ಬ ದಲಿತರು ಭಾಳ ಕಷ್ಟದಿಂದ ಬಂದಂಥವ್ರು ಮಧ್ಯಪ್ರದೇಶದಿಂದ ನಮ್ಮ ಭಾಳ ಆತ್ಮೀಯರದವರು ಆದರೆ ಅವರು ದಲಿತರದಾರ್ದು ಈ ರೀತಿ ನೀವು ಆರೋಪ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ನೋ ನಾನು ಹೇಳ್ತೀನಿ ನೀವು ಹೇಳಿರಲ್ಲ ಏನಕ್ಕೆ ಪ್ರತಿಯೊಂದಕ್ಕೆ ಜಾತಿ ತಂದಿರಲ್ಲ ಇವತ್ತು ಲ ಯಾರು ರಾಹುಲ್ ಗಾಂಧಿ ಹೇಳ್ತಾನೆ ಜಾತಿ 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 ಅಂತ ಹೇಳಿ ರಾಹುಲ್ ಗಾಂಧಿ ಜಾತಿನೇ ಅನ್ನೋದು ದಿನ ಈ ದೇಶದಾಗ ಕ್ವಶನ್ ಮಾರ್ಕ್ ಐತಿ ಯಾವ್ಯಾವ ಸಮ್ಮಿಶ್ರ ಇದು ಆಗಿ ರಾಹುಲ್ ಗಾಂಧಿ ಉತ್ಪಾದನೆ ಆಗಿತ್ತು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಐತಿ ಮತ್ತೊಬ್ಬರ ಜಾತಿ ಬಗ್ಗೆ ಕೇಳ್ತಾರೆ ನಿನ್ನೆ ಭಾಳ ಚರ್ಚೆ ಆಗಿದ್ದ ಲೋಕಸಭಾದಾಗ ಎರಡು ಯೂನಿವರ್ಸಿಟಿ ಒಳಗೆ ಮುಸ್ಲಿಮ್ ಯೂನಿವರ್ಸಿಟಿಯಾಗ ದಲಿತರು ಮೀಸಲಾತಿನೇ ಕೊಟ್ಟಲ್ಲ ಇದಕ್ಕೇನು ಕಾಂಗ್ರೆಸ್ ಹೇಳ್ತಾರೆ ದಲಿತರ ಬಗ್ಗೆ ಮಾತಾಡ್ತಾರೆ ಈ ರೀತಿ ದಲಿತರನ್ನ ಒಂದು ರೀತಿ ತಮ್ಮ ಹೆಂಗೆ ಬೇಕಂಗು ಉಪಯೋಗ ಮಾಡ್ಕೊಂಡಾರೆ ಅದಕ್ಕನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಅಂತ ಹೇಳಿ ಅವಾಗೇ ಕರೆ ಕೊಟ್ಟಾರೆ ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನನಗನ್ನಿಸ್ತದ ಕರ್ನಾಟಕದಲ್ಲಿ ಅಧಿಕಾರ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ ಪಾಪ ವಿಜೇಂದ್ರ ಬರೇ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕತ್ತಾನ ನಾನು ಇಡೀ ಸಿದ್ದರಾಮಯ್ಯವ್ರ ಸಚಿವ ಸಂಪುಟ ವಿಸರ್ಜನೆ ಮಾಡಿ ಕರ್ನಾಟಕ ವಿಧಾನಸಭೆ ಚುನಾವಣೆ ಆಗಲಿ ಬಿ ಜೆ ಪಿಗೆ ಹೊಸ ರಾಜ್ಯ ಅಧ್ಯಕ್ಷ ಬರಲಿ ಒಳ್ಳೆಯ ಪ್ರಾಮಾಣಿಕ ಒಬ್ಬ ವ್ಯಕ್ತಿನ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಬಿ ಜೆ ಪಿ ಘೋಷಣೆ ಮಾಡಲಿ ಇದು ನನ್ನ ಆಗ್ರಹ ಐತೆ ನಮ್ಮ ಹೈಕಮಾಂಡ್ಗೂ ಆಗ್ರಹ ಐತಿ ಕಾಂಗ್ರೆಸ್ಗೂ ಆಗ್ರಹ ಐತಿ ಯಾರು ದೂರು ಇವ್ರ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ನಂಬಲ್ಲಿ ಮಾಹಿತಿ ಅದಾವೆ ಹಿಂದಕ್ಕೆ ಕರೋನಾದಾಗಟ್ಟ ಲೂಟಿ ಮಾಡ್ಯಾರ ಡಿನೋಟಿಫಿಕೇಶನ್ದಾಗೆಟ್ಟು ಹಗರಣ ಮಾಡ್ಯಾರ ಯಡಿಯೂರಪ್ಪನವ್ರು ಸಹಿ ಯಾರ್ಯಾರು ಮಾಡ್ಯಾರ ಇವೆಲ್ಲಾನು ನಾವು ಕೊಡ್ತೀವಿ ಕಂಪ್ಲೇಂಟ್ ಕೂಡ ಓಕೆ ಸರ್